ಹಲೋ, ಏನಾಯ್ತು?
ಹಾ,
ಫೋನ್ ಮಾಡ್ತಾ ಇದೀಯಾ?
ಕಟ್ ಮಾಡ್ಬಿಟ್ರಲ್ಲ, ಕಟ್ಟಾಗೋಯ್ತಲ್ಲ
ಹ, ಯಾವ್ದು?
ಕಟ್ಟಾಗೋಯ್ತಲ್ಲ ಅಂತ.
ಹಾ, ಆಗಲೇ ಕಟ್ಟಾಯ್ತು. ನಾನು ಮಗಳು ಫೋನ್ ಮಾಡ್ತಾ ಇದ್ದೆ.
ಹಾ ಹಾ ಸರಿ, ಬೇರೆ ಏನಿಲ್ಲ ಅಷ್ಟೇ.
ಬೇರೆ ಏನಿಲ್ಲ,
ಅದಕ್ಕೆ ನೀವ್ ಹೇಳಿದ್ರಲ್ಲ, ನಾನು ಹತ್ತು ಟೀಮ್ ಆದ್ರೂ ಆಡ್ಸ್ಕೋತೀನಿ, ಹನ್ನೆರಡು ಟೀಮ್ ಆದ್ರೂ ಆಡ್ಸ್ಕೋತೀನಿ ಅಂತ.
ಹಾ ಹಾ, ಇಲ್ಲ, ಯಾಕಂದ್ರೆ ಟೀಮ್ ಬಂದಿಲ್ಲ, ಈಗ ಏನ್ ಮಾಡೋದು? ಟೀಮ್ ಟೀಮ್ ಬಂದಿಲ್ಲ ಅಂದ್ರೆ ಏನ್ ಮಾಡೋದು ಅಂತ.
ಓ ಹಾಗೆ.
ಹ್ಮ್, ಟೀಮ್ ಎಲ್ಲರೂ ಸುಮಾರು ಜನ ಟೀಮ್ ಹಾಕಿಲ್ಲಲ್ಲ.
ಹಾ,
ಯಾಕೆ ಅಂತಂದ್ರೆ ಸುಮಾರು ನಿಮ್ಮ ಟೀಮ್ ಇಲ್ಲ, ಬೇರೆ ಒಂದ್ ಎರಡು ಮೂರು ಟೀಮ್ ಇಲ್ಲ, ಎಲ್ಲರದ್ದು ಟೀಮ್ ಇಲ್ಲ.
ನಮ್ದೇನು ನಾವೇನ್ ಗೊತ್ತಾ, ನಮ್ದು
ಹಲೋ,
ನಮ್ದು ಟಿವಿ ಲೆವೆನ್ ಎರಡು ಸೇರಿ ಮಾಡೋಣ ಅಂತೇಳಿ ಮಾಡಿದ್ದು.
ಹಾ ಹಾ
ಆಮೇಲೆ ಈಗ ಎರಡು ಸಂಘಟನೆಗಳು ನಡೆಸುವಾಗ ಒಂದು ಮೀಡಿಯಾ ತಂಡಕ್ಕೊಂದು ಟೀಮ್ ಕೊಡ್ಬೋದಲ್ಲ ನೀವು, ಮೀಟಿಂಗ್ ಅಲ್ಲಿ ಡಿಸ್ಕಷನ್ ಮಾಡ್ಬಿಟ್ಟು.
ಹಾ,
ನಮ್ದು ಹೆಂಗಿದ್ರು ಖರ್ಚಿದ್ದೇ ಇರ್ತದೆ, ಟೀ ಶರ್ಟ್ ಅದು ಇದು ಎಲ್ಲ.
ಅದು ನನಗೆ ಗೊತ್ತು, ಅದು ಅದು ನಾನೇನು ಹೇಳಿಲ್ಲಪ್ಪ. ನಾನೇ
ನೀವು ಮೀಟಿಂಗ್ ಅಲ್ಲಿ ಮಾತಾಡ್ಬಿಟ್ಟು ನೀವೊಂದು ಟೀಮ್ ಕೊಡ್ಬೋದಾಗಿತ್ತಲ್ಲ ನಮ್ಗೆ.
ನಾ ನಾನ್ ಹೆಂಗೆ ಹೇಳೋದು? ನಾನೇನ್ ಹೇಳೋದು? ನಾನ್ ಹೆಂಗೆ ಹೇಳೋದು? ನಮಿ ನಮಗೆ ಯಾರಿಗೆ ಕೊಟ್ಟರು ತೊಂದರೆ ಇಲ್ಲ.
ನೀವು ತಾನೇ ಮ್ಯಾನೇಜ್ಮೆಂಟ್, ನೀವು ತಾನೇ ಅಣ್ಣ ಮ್ಯಾನೇಜ್ಮೆಂಟ್.
ಹ, ನಾನೇನು ಮ್ಯಾನೇಜ್ಮೆಂಟ್ ಇಲ್ಲ, ನಾನೇನಿದ್ದಲ್ಲ. ಏಕೆಂದ್ರೆ ನಾನು ಅದರಲ್ಲಿ ಏನಿಲ್ಲ, ಅಧ್ಯಕ್ಷರು ಅವರು ಇದರಲ್ಲಿ ಇದ್ದಾರೆ, ನಾನು ಏನಿಲ್ಲ, ಬರೀ ಟೀಮ್ ಮಾಡಿಕೊಡೋದು, ಪ್ಲೇಯರ್ಸ್ ಮಾಡಿಕೊಡೋದು ಅಷ್ಟೇ ಕೆಲಸ. ಯಾವ್ದು ದೊಡ್ಡದಲ್ಲ. ನಂದು ಟೀಮ್ ಐದ್ ಸಾವಿರ ಕೊಡೋದೇ ಅವ್ರು ಹಾಕಿಲ್ಲ. ನಾನ್ ಮತ್ತೆ ಐದ್ ಸಾವಿರ ಗೂಗಲ್ ಪೇ ಮಾಡಿದ್ಮೇಲೆ ಕೊಟ್ಟಿದ್ದು.
ಅಲ್ಲಿರೋ ಟೀಮ್ಗಳೆಲ್ಲ ಒಬ್ಬೊಬ್ರದ್ದು ಒಂದೊಂದ್ ಹೆಸರಲ್ಲಿ ಅವ್ರವ್ರ ಹಾಕಿರೋದ್ ನನಗೆ ಮಾಹಿತಿ ಬಂದಿದೆ.
ಯಾರು ಹೆಂಗೆ?
ಏನ್ ಮಾಡ್ತಾರೆ? ಈಗ ಅವನು ಯಾರೋ ಇವನಿದ್ದಾನಲ್ಲ, ಯಾರೋ ಶ್ರೀನಿ, ಅವನು ಹೇಳ್ತಿದ್ದ, ಈಗ ಅವರು ಈಗ ನಮಗ್ ಟೀಮ್ ಕೊಟ್ಟಿಲ್ಲ ಅಂದ್ಮೇಲೆ ಅವ್ರು ಮಾಡ್ಲಿ, ಆಟ ಆಡ್ಸ್ಲಿ ಅಂತ ಹೇಳ್ತಾ ಇದ್ದ.
ಹ್ಮ್ ಹಾ ಹಾ ಹ್ಮ್ ಅದೆಲ್ಲ ನನಗೆ ಗೊತ್ತಿಲ್ಲ ಅಣ್ಣ, ಅದೆಲ್ಲ ನಮಗೆ ಏನಿಲ್ಲ. ನಾನು ಯಾಕೆಂದ್ರೆ ನಾನು ಒಂದು ಅದರಲ್ಲಿ ಒಂದು ಮೆಂಬರ್ ಅಷ್ಟೇ. ಇದೇನು ಕಣ್ಣನ್ ಡೈರಿ ಏನು ನಡ್ಸೋದಲ್ಲ.
ಹಾ,
ಅವರು ಈಗ ಕೊಡ ಕೊಡಗು ಹಿಂದೂ ಮಹಿಳೆ ಕನ್ನಡ ನಾಯರ್ ಸರ್ವಿಸ್ ನಡೆಸೋದು. ನಾನು ನಾನು ಅದರಲ್ಲಿ ಒಂದು ಟೀಮ್ ಹಾಕಿದ್ದೀನಿ ಅಷ್ಟೇ. ನನಗೆ ಯಾಕೆಂದ್ರೆ ಕನ್ನಡ ಡೈರ್ ಆದ್ರೆ ನನಗೆ ಏನಾದ್ರು ಹೇಳ್ಬೋದು, ಕನ್ನಡ ಡೈರ್ ನಡ್ಸೋದ್ರೆ ಏನಾದ್ರು ಹೇಳ್ಬೋದು. ನಮಗೆ
ಅದು ಜಿ ಸಿ ಎಲ್ ನಿಮ್ದೇ ತಾನೇ ಕನೆಕ್ಟ್ ಇರೋ ಜಿ ಸಿ ಎಲ್
ಇ ಸಿ ಎಲ್ ಇಲ್ಲಲ್ಲ ಈಗ.
ಇಲ್ವಾ?
ಈಗ ವಿಶ್ವಕಪ್ ಅಂತ ಹೇಳ್ಬಿಟ್ಟು ಕೊಡ್ತಾ ಇರೋದಲ್ಲ ಜಿ ಸಿ ಎಲ್. ಯಾಕೆ ಅಂತಂದ್ರೆ ಜಿ ಸಿ ಎಲ್ ಮಾಡಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳಿದಲ್ಲ, ನಮ್ಮ ಕೈಯಿಂದ ದುಡ್ಡು ಹೋಗ್ಬಿಟ್ಟು ನಾವೇಕೆ ಮಾಡೋದು?
ಅಲ್ಲ, ಇನ್ನೊಂದ್ ಮಾಡಿದ್ರ ಜಿ ಸಿ ಎಲ್ ಹಿಂದೂ ಮಲಯಾಳಿ ಸಮಾಜ.
ಜಿ ಸಿ ಎಲ್ ಇಂದು ಮಲಯಾಳಿ ಅಲ್ಲ, ಜಿ ಸಿ ಎಲ್ ಕಪ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಮಾಡಿದಷ್ಟೇ.
ಓ
G C L cup ನನಗೆ ಕೈ ಕಳೆದ ಸಲ ದುಡ್ಡು ಹೋಯ್ತು. ಯಾಕೆ ಸುಮ್ಮನೆ ಕೈಯಿಂದ ದುಡ್ಡು ಹಾಕ್ಬಿಟ್ಟು ಮಾಡೋದು?
ಅದೇ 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 ಅದೇ
ಸುಮ್ಮನೆ ಕೈಯಿಂದ ಎಲ್ಲಿಂದ ಬರ್ತದೆ ದುಡ್ಡು? ಸುಮ್ಮನೆ ಇದೆಲ್ಲ ತಲೆಬಿಸಿ ಆಟ.
ಹೌದು. ನಿಜ ನಿಜ.
ಏಕೆ ನಮಗೆ ಯಾಕೆ ನನಗೆ ಯಾಕೆಂದ್ರೆ ಒಂದು ಟೀಮ್ ಹಾಕೋದು, ಆಡೋದು, ಟೀಮ್ ಮಾಡಿ ಕೊಡೋದು ಅಷ್ಟೇ. ನಮಗೆ ಎಲ್ಲ ನಾವ್ಯಾಕೆ ಇಲ್ಲಾರದ್ರ ಇದು ದುಶ್ಮನ್ ತಗೊಳ್ಳೋದು? ನಮಗೆ ನಮ್ದೇ ತಲೆಬಿಸಿ ಮುಗಿಯಲ್ಲ. ನಾವು ನಿನಗೆ ಟೀಮ್ ಕೊಟ್ರು ಯಾರಿಗೆ ಟೀಮ್ ಕೊಟ್ರು ನನಗೇನಿಲ್ಲ, ಅವ್ರು ಕೊಡ್ಲಿ ಮಾಡ್ಲಿ ಅಷ್ಟೇ. ಅದು ಯಾಕೆಂದ್ರೆ ಎರಡು ಸಂಘಟನೆ ಇದ್ದಿದ್ದಕ್ಕೆ ಆ ಕಡೆ ಈ ಕಡೆ ಚರ್ಚೆ. ನಮ್ಮ ಸಂಘಟದಲ್ಲಿ ಸುಮಾರು ಜನ ಕೇಳಿದ್ರು, ನಮಗೆ ಒಂದು ಒಂದೊಂದು ಸಂಘಟನೆಗೆ ಒಂದೊಂದು ಕೊಡಿ, ಸೀಮಂಗಲಗೆ ಪಾಲಿಬಟ್ಟಕ್ಕೆ ಇದೆಲ್ಲ ಕೊಡಿ ಅಂತಲ್ಲ. ಅಷ್ಟೊತ್ತಿಗೆ ಹಂಗೆ ಹಿಂಗೆಲ್ಲ ಆಯ್ತು.
ಈಗ ನಮ್ದೊಂದ್ ಟೀಮು ಈಗ ಇದೆಯಲ್ಲ, ಆ ಅದೇ ಎಂಚರ ಮತ್ತೆ ಟಿವಿ ಲೆವೆನ್ದು, ಅದು ಎರಡು ಟೀಮ್ ಅಲ್ಲ, ಒಂದೇ ಟೀಮ್ ಆಗಿ ಆಡ್ಸೋದು.
ಯಾರು
ಯಾಕೆಂದ್ರೆ ಎರಡ್ ಟೀಮ್ ತಗೊಂಡ್ರೆ ಎರಡ್ ಟೀಮ್ ಸುಮ್ನೆ ದುಡ್ಡು ವೇಸ್ಟ್ ಅಲ್ಲ.
ಹ್ಮ್ ಎಲ್ಲ ಅದ್ ನನಗೆ ಅದೆಲ್ಲ ನನಗೆ ಗೊತ್ತಿಲ್ಲ.
ಆಮೇಲೆ ಎರಡ್ ಎರಡ್ ಟೀಮ್ ಕೊಡಕ್ಕೂ ಕಷ್ಟ.
ನನಗೆ ನಾನು ನಾನು ಹಾಕಿಲ್ಲ, ನೀವು ಹಾಕಿಲ್ಲ. ಯಾಕಂದ್ರೆ ನನ್ನ ಹತ್ರ ಇದೆ, ನಾನು ಯಾಕೆಂದ್ರೆ ನಿಮ್ ತರನೇ ಒಂದು ಓಣೋದು ಅಷ್ಟೇ. ನಾನು ಯಾಕೆಂತ ನಾನು ನಂದೇ ಆಯ್ತು, ನನ್ನ ಪಾಡಾಯ್ತು. ನಾವ್ಯಾಕೆ ನಿಮ್ಮ ಹತ್ರ ನಿಶ್ಚೂರ ಆಗ್ಬಿಟ್ಟು ನಮಗೇನು ಲಾಭ? ನಾವ್ ಯಾವತ್ತೂ ಕಾಣೋದವ್ರು.
ಹೌದೌದು, ಅಲ್ಲ ನಮ್ದೆಲ್ಲ ವಿಚಾರ ಬಿಡಿ. ಈ ನನ್ ಮಗ ಶೀನಿ ಫುಲ್ ತಲೆ ಸೂಡಲ್ಲಿದ್ದ. ಅವ್ರು ಹೆಂಗೆ ಇದ್ ಮಾಡ್ತಾರೆ, ನಮ್ಗೆ ಟೀಮ್ ಕೊಟ್ಟಲ್ಲ ಅಂದ್ಮೇಲೆ ಹೆಂಗೆ ಮಾಡ್ತಾರೆ. ಅವ್ರು ಕಲೆಕ್ಷನ್ ಮಾಡಿದ, ಅವ್ರು ಎಷ್ಟು ಕಲೆಕ್ಷನ್ ಮಾಡ್ತಾ ಇದಾರೆ, ಎಲ್ಲಿ ಹೋಗ್ತಾ ಇದಾರೆ ಎಲ್ಲಾ ಗೊತ್ತುಂಟು, ನಾನ್ ಮಾಡೋದ್ ನನಗ್ ಗೊತ್ತುಂಟು ಅಂತ ಹೇಳ್ತಿದ್ದ.
ಹ್ಮ್ ಅದು ಮಾಡ್ಕೊಳ್ಳಿ, ಅದು ಯಾಕಂದ್ರೆ ಅವ್ರಿಗೆ ಬಿಟ್ಟಿದಲ್ಲ, ನಾವ್ ಯಾಕೆ ಹೇಳೋದು? ಅದೆಲ್ಲ ನಮ್ಮ ಇದರಲ್ಲಿ ಏನಿಲ್ಲ. ಅದೆಲ್ಲ ಎಲ್ಲ ನಾವು ಯಾರನ್ನ ದುಶ್ಮನ್ ಮಾಡೋದಿಲ್ಲ, ನಾವೇನ್ ಮಾಡಿಲ್ಲ. ನಮ್ಮ ನಾನೊಂದು ಟೀಮ್ ಹಾಕ್ತೀನಿ, ಆಡ್ತೀನಿ, ಎಷ್ಟು ಬೇಗ ಅಷ್ಟು ಮಾಡ್ಕೊಡೋದು ಪ್ಲೇಯರ್ಸ್ನ. ಬಾಕಿ ಎಲ್ಲ ಪಿಟ್ಟ ಗಿಟ್ಟ ಎಲ್ಲ ಸೇರಿ ಮಾಡ್ತಾ ಇರೋದು. ನನಗೆ ಯಾಕಂದ್ರೆ ಪ್ಲೇಯರ್ಸ್ ನ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ನಾನ್ ನಿನಗೆ ಪ್ಲೇಯರ್ಸ್ ಮಾಡುವಾಗ ನಾನು ನಿನಗೆ ಪ್ಲೇಯರ್ಸ್ ಬೇಕು ಅಂತ ಹೇಳೋದು ನಾನೇನ್ ಹೇಳಿದ್ದು? ನನಗೆ ಐಕಾನ್ ಪ್ಲೇಯರ್ ಗೊತ್ತಿಲ್ಲಪ್ಪ, ನೀ ಪಿಟ್ಟ ಹತ್ರ ಕೇಳು, ಯಾರಾದ್ರೂ ಮಾಡಿ ಕೊಡ್ತಾನೆ ಅಂತ ಹೇಳಿದ್ದು ಅಷ್ಟೇ.
ಹೌದು,
ನಾನೇನು ನಿನ್ನ ಹತ್ರ ಏನ್ ಹೇಳುದು, ನೀನೊಂದು ಐಕಾನ್ ಒಳ್ಳೆಯವ್ರನ್ನ ಮಾಡಪ್ಪ, ಸುಮ್ಮನೆ ಅದು ಇದು ಮಾಡಕ್ ಹೋಗ್ಬೇಡ ಅಂತ ಹೇಳಿದೆ ಅಷ್ಟೇ. ನಮಗೆ ಯಾಕೆಂದ್ರೆ ನಾವು ಯಾರು ವಿನ್ ಆದ್ರೂನು
ನಾನು ನಿಮ್ಗೆ ಮೆಸೇಜ್ ಹಾಕಿದ್ದೇನೆ ಅಂದ್ರೆ ನೀವು ಹಾಕಿದ್ರಲ್ಲ ಗ್ರೂಪ್ ಅಲ್ಲಿ, ಅದಕ್ಕೆ ನಾನ್ ಹಾಕಿದ್ದು.
ನಾನು ಯಾಕೆ
ಈಗ ಹತ್ತಾರು ತಂಡ ಅಂತ ಹೇಳಿದ್ರು.
ಹದಿನಾರು ತಂಡದಲ್ಲಿ ಹದಿನೈದು ಬಂದಿದ್ದಾರೆ. ಯಾಕಂದ್ರೆ ಒಂದ್ ಒಂದು ತಂಡ ನಾಳೆಯೋ ನಾಡ್ದು
ಹ ಮತ್ ನೀವ್ ಹೇಳಿದ್ರಿ ನಾನ್ ಹತ್ತಾದ್ರೂ ಆಡ್ಸ್ಕೊತೀನಿ, ಹನ್ನೆರಡಾದ್ರೂ ಆಡ್ಸ್ಕೊತೀನಿ ಅಂತ.
ಇನ್ನೇನ್ ಮಾಡೋದು? ಹತ್ ಹತ್ತು ಬಂದ್ರು ಹನ್ನೆರಡು ಬಂದ್ರು ಆಡ್ಸ್ಬೇಕಲ್ಲ. ಇನ್ನೇನ್ ಆಡೋದಿದ್ರೆ ಈಗ ನನ್ನ ಇದರಲ್ಲಿ ಸುಮಾರು ಜನ ನನ್ನ ಇದರಲ್ಲಿ ಗೂಗಲ್ ಪೇ ಮಾಡಿದ್ವಿ ಬಿಟ್ಟು ನಾನು ಅವ್ರಿಗೆ ಯಾಕೆ ಕೊಟ್ಟಿದ್ದೀನಿ. ಲಾಸ್ಟಿಗೆ ನಾನು ಆಡ್ಸಿಲ್ಲ, ನನ್ನ ಬಿಡ್ತಾರ?
ಈಗ ಮ್ಯಾಚ್ಗೆಲ್ಲ ಪರ್ಮಿಷನ್ ಸಿಕ್ಕುಂಟಾ?
ಯಾವ್ದು
ಈಗ ಮ್ಯಾಚ್ ಆಡ್ಸಕ್ಕೆ ಪರ್ಮಿಷನ್ ಎಲ್ಲ ಇದೆಯಾ?
ಅದೆಲ್ಲ ನನಗೆ ಗೊತ್ತಿಲ್ಲ. ನಾವು ಏನೋ ಅವ್ರು ಮಾಡಿರ್ಬೇಕು, ನನಗೆ ಗೊತ್ತಿಲ್ಲ. ನಾನೇಕೆ ನಾನು ಅದರಲ್ಲಿ ಅಧ್ಯಕ್ಷನ? ಅದರಲ್ಲಿ ಅಧ್ಯಕ್ಷರು, ಟ್ರಸ್ಟರು, ಖಜಾಂಚಿ ಎಲ್ಲರೂ ಇದ್ದಾರೆ, ಅವ್ರಿಗೆ ಕೇಳಿ. ನೀವು ನನ್ನ ಕೇಳಿದ್ರೆ ಹೆಂಗೆ? ನಾನು ನಮ್ಮನೆ ಯಾಕೆ ನೀವು ಇದು ಮಾಡ್ತೀರಾ? ನಾನ್ಯಾಕೆ ನಮ್ಮ ಮೇಲೆ ಏನಾದ್ರು ದುಶ್ಮನ ಮಾಡ್ಬಿಟ್ಟು ನಮ್ಮನೆ ಮೆ- ಮೆದಿಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀರಾ. ನಾನೇಕೆ ನಾನ್ ನಂದೇ ತಲೆ ಬಿಸಿಯೇ ಮುಗಿತಾ ಇಲ್ಲ, ನೀವ್ ಯಾಕೆ ನಮ್ಮನ್ನ
ಅಣ್ಣ, ನಾನು ನೀವು ಗ್ರೂಪ್ ಅಲ್ಲಿ ಹಾಕಿದಕ್ಕೆ ನಾನ್ ನಿಮ್ ಹತ್ರ ಕೇಳ್ತಾ ಇರೋದಕ್ಕೆ ನೀವು ಫೋನ್ ಮಾಡಿದ್ರಲ್ವಾ, ಮೆಸೇಜ್ ಮಾಡಿದ್ರಲ್ವಾ, ಅದಕ್ಕೆ ಕೇಳಿದ್ದಷ್ಟೇ
ಎಲ್ಲ ಎಲ್ಲ ಏಕೆಂತಂದ್ರೆ ನೀನು ನೀನು ನೀನೊಂದು ಇದರಲ್ಲಿ ಇರುವಾಗ ನಂದು ನನ್ನೇಕೆ ನೀವು ಚಾಲೆಂಜ್ ಹಾಕ್ಬಿಟ್ಟು ನನ್ನ ಕಾಲಿನ ಮೇಲೆ ಕೆಳಗಡೆ ಹಾಕಕ್ಕೆ ನೋಡ್ತೀರಾ? ನಾನೇಕೆ ನಿಮ್ಮೆಗೆ ಏನಾದ್ರು ಮೋಸ ಮಾಡ್ಬಿಟ್ಟ, ಏನಾದ್ರು ಮಾಡ್ಬಿಟ್ಟ, ಏನಾದ್ರು ಮಾಡ್ಬಿಟ್ಟ, ನಿಮ್ಮ ತಲೆ ಮೇಲೆ ಏನಾದ್ರು ಇದು ಮಾಡ್ಬಿಟ್ಟ? ಏನು ನನ್ನ ಇದರಲ್ಲಿ ಅದರಲ್ಲಿ ಅಧ್ಯಕ್ಷರಿದ್ದಾರೆ, ಟ್ರೆಸರ್ ಇದ್ದಾರೆ, ಖಜಾಂಚಿ ಇದ್ದಾರೆ, ಎಲ್ಲರೂ ಇದ್ದಾರೆ. ಅವರಿಗೆ ಕೇಳಿ, ನನ್ನ ಏಕೆ ಕೇಳ್ತೀರಾ? ನಾನು ಏಕೆ ಅಂತಂದ್ರೆ ನಾನ್ ನಿಮ್ಮ ತರ ಒಂದು ಓನರ್ ಆಗಿ ಆಡ್ತಾ ಇದ್ದೀನಿ, ಅದರಲ್ಲಿ ಇದು ಮಾಡಿ.
ಅಣ್ಣ. ಈಗ ಏನ್ ಗೊತ್ತಾ ನೀವು ವಾಯ್ಸ್ ಮೆಸೇಜ್ ಹಾಕಿದಕ್ಕೆ ನಾನು ಹಾಕಿದಷ್ಟೇ, ಬೇರೆ ಏನಿಲ್ಲ.
ಏಕೆ ಅಂತಂದ್ರೆ ನೀವು ನೀವು ನಾನು ನಾನು ವಾಯ್ಸ್
ಈಗ ಅಧ್ಯಕ್ಷ ಹಾಕಿದ್ರು, ಅರುಣ್ ಹಾಕಿದ್ರು, ಖಜಾಂಚಿ ಹಾಕಿದ್ರು, ನಾ ಕೇಳ್ತಿದ್ದೆ. ನೀವು ಹಾಕಿದ್ರಲ್ಲ ಅದಕ್ಕೆ ನಾನ್ ಮೆಸೇಜ್ ಹಾಕ್ದೆ.
ಎಲ್ಲ ನಾನು ಎಲ್ಲ ನಾನು ನಾನೇ ನಾನೇನ್ ಹೇಳಿದ್ದು, ಹದಿನೈದು ತಂಡದವರು ಇದಕ್ಕೆ ಇದರಲ್ಲಿ ಆಗಿದ್ದಾರೆ, ಅವರದ್ದು ಐಕಾನ್ ಪ್ಲೇಯರ್ ಮತ್ತು ಬಡಿತ
ಹದಿನಾರು ತಂಡ ಇರೋದು ಯಾಕೆ ಹದಿನೈದು ತಂಡ ಅಂತ ಈಗಿದೆ. ಈಗ ಇಂಚರ ಗ್ರೂಪ್ ಅಲ್ಲಿದೆ, ಇಂಚರದ ಟೀಮ್ದು ಹೆಸರಿದೆ ಅಲ್ಲಿ, ಅದನ್ನ ತೆಗೆ ಕೇಳಿ ನಿಮ್ಮವ್ರಿಗೆ.
ಅದೆಲ್ಲ
ಈಗ ತೆಗೆ ಕೇಳಿ ಗ್ರೂಪ್ ಇಂದ ಅದನ್ನ ತೆಗೆ ಕೇಳಿ.
ನಾನೇ ನೀ ನೀವು ಟೀಮ್ ನೀವು ಟೀಮಲ್ಲಿ ಇದ್ರು ನಿಮಗೆ ಎಲ್ಲ ನೀವು ಈಗ ಓನರ್ ಫಿಕ್ಸ್ ಆಗಿಲ್ಲಲ್ಲ.
ಈಗ ಟೀಮ್ ಅಲ್ಲಿ ಇಲ್ಲ ಅಲ್ವಾ ನಾವು, ನಾವು ಓನರ್ ಅಲ್ಲ ಅಲ್ವಾ, ಆ ಗ್ರೂಪ್ ಇಂದ ತೆಗೆ ಕೇಳಿ.
ಯಾಕೆಂತ ಹೇಳಿದ್ರೆ ಹದಿನಾರು ಟೀಮ್ ಹದಿನಾರು ಟೀಮ್ ಚಾನ್ಸ್ ಉಂಟು. ನೀವು ಈಗ ಹಾಕಿದ್ರು ಇವಾಗ ನಿಮಗೆ ಐಕಾನ್ ಕೊಡ್ತಾರೆ, ಅಲ್ಲ ಓನರ್ ಅವ್ರ ಶಿಪ್ ಅಲ್ಲಿ ಕೊಡ್ತಾರೆ. ನಾನೇಕೆ ನಿಮಗೆ ಈಗ ಒಂದು ಟೀಮ್ ನಿಮಗೆ ಹದಿನಾರು ಟೀಮ್ ಆದ್ಮೇಲೆ ನಿಮ್ಗೆ ಏನಾದ್ರು ಹೇಳುಂಟಾ? ನೀವ್ ಯಾಕೆ ಹಿಂಗೆ ಹಿಂಗೆ ನಮ್ಮನ ನಿಮ್ ನಮ್ಮನ ಯಾಕೆ ನನ್ನ ಯಾಕೆ ನೀವು ಈ ತರ ಈ ತರ ಮಾಡ್ತೀರಾ? ನಮ್ಮ ಮೇಲೆ ಏನಾದ್ರು ಸಿಟ್ಟುಂಟಾ? ಯಾಕೆ ಈ ತರ ನನ್ನ ಇದು ಈ ತರ ಮಾಡ್ತೀರಾ? ನಾನ್ ನಿಮ್ಮನ್ನ ಏನಾದ್ರು ಇದು ಮಾಡುಂಟಾ? ಯಾಕೆ ಈ ತರ ಮಾಡ್ತೀರಾ? ಎಲ್ಲ ನಾನು ಹೇಳೋದ್ ಕೇಳಿ, ಏಕೆ ನನ್ನ ಏಕೆ ನನ್ ಮೇಲೆ ಟಾರ್ಗೆಟ್ ಮಾಡ್ತೀರಾ ನೀವು? ನಾನೇನಾದ್ರು ನಿಮ್ಮನ್ನ ಏನಾದ್ರು ದುಶ್ಮನ್ ಮಾಡಿದ್ದೀರಾ?
ನಾವೇ ನಿಮ್ಮೇಲೆ ವೈಯಕ್ತಿಕವಾಗಿ ನಮ್ಗೆ ಯಾವ್ದು ದ್ವೇಷ ಇಲ್ಲ.
ಎಲ್ಲ ಏಕೆ ಏಕೆ ನೀವು ಆತರ ಮಾತಾಡ್ತೀರಾ?
ನೀವು ಹಾಕಿದ್ದು ನಮ್ಗೆ ನಾವು ಯಾವ್ದಕ್ಕೂ ಹೋಗೋದಿಲ್ಲ, ನಿಮ್ಗೆ ಗೊತ್ತಲ್ವಾ. ಅವ್ನ ನಾವು ಇಂಚರ ಕೊಟ್ಟಿದ್ದಾನಂತಂದ್ರೆ ನಾವು ಜೊತೆಯಾಗಿ ಕೊಡ್ತೀವಿ ಅಂತ ಹೇಳಿ ಟೀಮ್ ಹೇಳಿದಾಯ್ತು ಅಲ್ವಾ.
ನಾನೇ ನಾನು ಯಾವ್ದಕ್ಕಾದ ನಾನೇ ನಾನೇ ಏಯ್ ನಾನೇ ಎಲ್ಲ ನಾನು ಹೇಳ ನಾನು ಹೇಳೋದು ಕೇಳಪ್ಪ.
ಅದಾದ್ಮೇಲೆ ಅವನು ಅವನ ಟೀಮ್ ನನಗೆ ಆ ಹೇಳಿ.
ಏ ನಾಗೇಶು, ನಾನೇ ನಾಗೇಶು ನಾನು ಹೇಳೋದ್ ಕೇಳು. ನೀನು ಟೀಮ್ ತಕ್ಕೋ ಅಂತ ಹೇಳಿದ್ದು ನಾನೇ, ನೀನೊಂದು ಐಕಾನ್ ಮಾಡು ಅಂತ ಹೇಳೋದು ನಾನೇ.
ಹೌದು ಹೌದು,
ಏಕೆಂತ ಹೇಳಿದ್ರೆ ನಿನ್ ಮೇಲೆ ನಾನ್ ಬೇಡ, ನೀ ಮಾಡೋದು ಬೇಡ ಅಂತ ಹೇಳುಂಟಾ? ನಿನ್ ಮೇಲೆ ನಾನು ಕೆಟ್ಟದಾಗಿ ಏನು ಮಾತಾಡುಂಟಾ?
ಇಲ್ಲ
ನಿನಗೆ ಒಳ್ಳೆ ಒಂದು ಐಕಾನ್ ಮಾಡಪ್ಪ ಯಾರಾದ್ರೂ ಕೇಳ್ಬಿಟ್ಟು ಅಂತ ಎಲ್ಲ ಹೇಳಿ ನಿನಗೆ ಸಪೋರ್ಟ್ ಮಾಡಿದ್ದು ನಾನೇ.
ಇಲ್ಲ, ಹೌದು.
ನಿಮ್ಮ ನೀನ್ ನಾನ್ ಬೇಕು, ನೀ ಏಕೆ ನೀವೇಕೆ ನನ್ ಮೇಲೆ ಈ ತರ ಟಾರ್ಗೆಟ್ ಮಾಡ್ತೀರಾ?
ನಮ್ ನಿಮ್ ಬಗ್ಗೆ ನಾವ್ ನಿಮ್ ಬಗ್ಗೆ ಹೇಳಿಲ್ಲ ಹೇಳಿಲ್ವಾ
ನಾವೇಕೆ ನಾನ್ ನಿಮ್ಮನ್ನ ಏನಾದ್ರು ದೂರ ಮಾಡಿದೀರಾ, ಏನಾದ್ರು ಮಾಡಿದೀರಾ, ಎಲ್ಲ ಮಾಡಿದೀರಾ? ನಾನು ಏನು ತಪ್ಪು ಮಾತಾಡಿಲ್ಲ, ಏನು ಮಾತಾಡಿಲ್ಲ. ಏಕೆಂದ್ರೆ ನಮ್ದೇ ತಲೆಬಿಸಿ ಮುಗಿಯಲ್ಲ, ಏಕೆಂದ್ರೆ ನಂದು ಶಾಪ್ದೇ ತಲೆಬಿಸಿ ಮುಗಿಯಲ್ಲ. ಅದ್ರ ಮಧ್ಯದಲ್ಲಿ ನಮ್ಮ ಇದರಲ್ಲಿ ನಾವೆಲ್ಲ ಖರ್ಚು ಮಾಡ್ಕೊಂಡು ಇದರಲ್ಲಿ ಇದು ಮಾಡ್ತಾ ಇದೀವಿ. ನಾನು ಯಾರನ್ನು ಹೊಟ್ಟೆ ಹೊಡೆಯೋದಿಲ್ಲ, ಯಾರ ಮೇಲೆ ಇದು ಮಾಡೋದು.
ನಮ್ಗೆ ಈಗ ಏನ್ ಈಗ ನಾನು ದುಡ್ಡು ಕೊಟ್ಟು ಟೀಮ್ ತಗೊಳಕ್ಕೆ ಅಂದ್ರೆ ನಾನು ಈಗ ಇದಾದ ಏನಂತಂದ್ರೆ ಅವ್ನು ಟಿವಿ ಲೆವೆನ್ ಇದ್ದಾನಲ್ವಾ, ಇಲ್ಲ ಈಗ ಟಿವಿ ಲೆವೆನ್ ಶ್ರೀನಿ ಇದ್ದಾನಲ್ಲ, ಅವನೇನ್ ಹೇಳ್ದ, ಅದ್ ಹೆಂಗೆ ಅವ್ರು ನಮ್ ಟೀಮ್ ನ ಆಡ್ಸಿಲ್ಲ ಅಂತಂದ್ರೆ ಅವ್ರು ಹೆಂಗ್ ಕ್ರಿಕೆಟ್ ಆಡ್ಸ್ತಾರೆ ನೋಡ್ತೀನಿ ನಾನು ಅಂತ ಅವ್ನ್ ನನ್ನ ಮೇಲೆ ಚಾಲೆಂಜ್ ಆಗ್ತದೆ.
ನಿನ್ನ ನಿಂದು ಪರಿಸ್ಥಿತಿ ನನಗೆ ಗೊತ್ತುಂಟು, ನಿಂದ ಪರಿಸ್ಥಿತಿ ನನಗೆ ಗೊತ್ತುಂಟು. ಎಲ್ಲ ಅದೆಲ್ಲ ಅದ ಅಲ್ಲ, ಅದೆಲ್ಲ ನಾನು ಹೇಳೋದು ಶ್ರೀನಿ ಆದ್ರು ಯಾರಾದ್ರೂ, ನಾನು ಯಾರು ಯಾಕೆ ಅಂತ ಹೇಳಿದ್ರೆ ನಾನು ಯಾರ ಮೇಲೆ ದುಶ್ಮನಾಗಿ ಮಾತಾಡಿಲ್ಲ. ನನಗೆ ಯಾರು ತಕೊಂಡು ನನಗೆ ಖುಷಿ, ಯಾಕಂದ್ರೆ ನಾವೆಲ್ಲ ಒಂದೇ ರೀತಿಯಲ್ಲಿ ಆಡೋಣ, ಅದಕ್ಕೆ ಏನಿಲ್ಲ. ನಾನು ಈಗ ನೀವು ತಕೊಂಡ್ರು, ಯಾರು ಶ್ರೀನಿ ತಕೊಂಡ್ರು, ಯಾರು ತಕೊಂಡ್ರು ಟೀಮ್ ಯಾಕೆಂತ ಹೇಳಿದ್ರೆ ಚೆನ್ನಾಗಿ ಆಡೋಣ. ಮ್ಯಾಚ್ ಎಲ್ಲರಿಗೆ ಬೇಕಾಗಿದ್ದು. ಯಾರು ದುಶ್ಮನ್ ಮಾಡ್ಕೊಂಡು ಇದಕ್ಕೆ ಮಾಡ್ಕೊಂಡು ನಿಮ್ಮ ಮೇಲೆ ಚಾಲೆಂಜು, ನಿಮ್ಮ ನಿಮ್ಮ ನಿನ್ ನನಗೆ ನಿನ್ ಮೇಲೆ ಚಾಲೆಂಜು, ಎಲ್ಲ ಅವನ ಮೇಲೆ ಚಾಲೆಂಜ್ ಅಂತದೇನು ನನಗಿಲ್ಲ. ನನಗೆ ಯಾಕೆ ಅಂತ ಹೇಳಿದ್ರೆ ಚಂದಾಗಿ ಆಗ್ಬೇಕು. ಯಾಕಂದ್ರೆ ನಾವೆಲ್ಲರೂ ಕಾಣದವರು. ಏನೋ ಸಣ್ಣ ವಿಷಯದಲ್ಲಿ ಆ ಕಡೆ ಈ ಕಡೆ ಇರ್ತದೆ. ಏನೊಂದು ಮೈ ಮನುಷ್ಯನ ಲೈಫ್ ಇಡೀ ದುಶ್ಮನಾಗಿ ಹೋಗ್ಬಿಡ್ತದ?
ಇಲ್ಲ ಇಲ್ಲ,
ಸಣ್ಣ ಸಣ್ಣ ವಿಷಯದಲ್ಲಿ ಆ ಕಡೆ ಈ ಕಡೆ ಇರ್ತದೆ. ನಂದು ಇದರಲ್ಲಿ ಏನೆಲ್ಲ ಗಲಾಟೆ ಆಯ್ತು, ಅದೊಂದು ಅದ್ ನಾವು ನೀನು ಚೆನ್ನಾಗಿಲ್ಲ, ಎಲ್ಲ ಎಲ್ಲರೂ ಚೆನ್ನಾಗಿರ್ತಾರೆ.
ಹೌದು
ಯಾಕಂದ್ರೆ ಒಂದು ಸಣ್ಣ ಸಣ್ಣ ವಿಷಯದಲ್ಲಿ ಎಲ್ಲ ಇರ್ತದೆ.
ಹೌದು.
ಅದೆಲ್ಲ ಅದೆಲ್ಲ ಸಣ್ಣ ಸಣ್ಣ ಪ್ರಾಬ್ಲಮ್ ಅಲ್ಲಿ ಎಲ್ಲ ಇರ್ತದೆ. ಯಾರ ಮೇಲೆ ನನಗೆ ಇದು ಇಲ್ಲಪ್ಪ. ಯಾಕಂತ ಹೇಳಿದ್ರೆ ಯಾರು ನನ್ ಮೇಲೆ ಈ ತರ ನೀವು ಚಾಲೆಂಜು ಮಾಡಬೇಡಿ. ಯಾಕಂತಂದ್ರೆ ನಮಗೆ ಯಾಕೆ ಅಂತ ಹೇಳಿದ್ರೆ ನಮ್ಮ ಮ್ಯಾಚು ಎಲ್ಲರೂ ಚೆನ್ನಾಗಿ ಆಡೋಣ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದು.
ನನ್ ಬಗ್ಗೆ ನಿಮ್ಗೆ ಗೊತ್ತಲ್ವಾ, ನಾ ಯಾವ ವಿಷಯಕ್ಕೂ ಹೋಗಲ್ಲ, ಜಗಳಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಮಾತಾಡ.
ಯಾಕೆ ಎಲ್ಲ ನಾನು ನಿನಗೆ ಗೊತ್ತುಂಟಲ್ಲ, ನಾನ್ ನಿನ್ನೆ
ಇವಾಗ ಅವನ ಮೊದ್ಲೇ ಮೆಂಟಲ್ ನನ್ ಮಗ, ಅವ ಸರಿ ಇಲ್ಲ. ಅವನು ಅವ ಅವತ್ತಿಂದ ಅದೇ ಹೇಳ್ತಾ ಇದ್ದಾನೆ. ಅವನ್ ನಮ್ದು ನಿಮ್ದು ಟೀಮ್ ಆಡ್ತಿಲ್ಲ ಅಂತಂದ್ರೆ ಅದ್ ಹೆಂಗೆ ಅವ್ರು ಟೀಮ್ ನಡ್ಸ್ತಾರೆ ಆಡ್ಸ್ತಾರೆ ನಾನ್ ನೋಡ್ತೀನಿ.
ಇಲ್ಲ ಅದು ಏಕೆ ಅಂತ ಹೇಳಿದರೆ, ಏಕೆ ಅಂತ ಹೇಳಿದ್ರೆ ನಾನು ಹೇಳೋದ್ ಕೇಳಪ್ಪ. ಏಕೆಂದ್ರೆ ಈ ಚಾಲೆಂಜ್ ಮಾಡಕ್ಕೆ ನಮ್ಮ ಸಂಘದವರೊಟ್ಟಿಗೆ ಚಾಲೆಂಜ್ ಮಾಡ್ಕೊಳ್ಳಿ. ನಾನ್ ಕನ್ನಡರಾದ್ರೆ ನನ್ನೊಟ್ಟಿಗೆ ಚಾಲೆಂಜ್ ಮಾಡ್ಕೊಳ್ಳಿ, ನಮ್ಮ ಸಂಘದವರೊಟ್ಟಿಗೆ ಚಾಲೆಂಜ್ ಮಾಡಿ. ನಾನೇಕೆ ನಾನೇಕೆ ನಿಮ್ಮೊಟ್ಟಿಗೆ ಚಾಲೆಂಜ್ ಮಾಡೋದು? ನಾನೇಕೆ ನಿಮ್ಮೊಟ್ಟಿಗೆ ಚಾಲೆಂಜ್ ಮಾಡೋದು? ನಿಮ್ಮೊಟ್ಟಿಗೆ ನನಗೇನು ನನಗೇನು ದುಶ್ಮನ್ ಇದೆ? ನನಗೇಕೆ ನಿನ್ ಮೇಲೆ? ಏಕೆಂದ್ರೆ ನನ್ ನೀವು ಫ್ರೀಯಾಗಿ ಕೊಟ್ಕೊಂಡು ಆಡ್ಲಿ, ಏನಾದ್ರು ಕೊಟ್ಕೊಂಡಾಗಿ, ನನಗೇಕೆ ಅವ್ರು ಏನಾದ್ರು ಕೊಡ್ಲಿ ಸಂಘದಲ್ಲಿ.
ಅಲ್ಲ, ಮೀಡಿಯಾಗೆ ಕೊಡ್ಬೋದಲ್ಲ ಅಣ್ಣ, ಮೀಡಿಯಾಗೆ ಒಂದ್ ಈಗ ಲೋಕಲ್ ಅಲ್ಲಿ ಇರೋದು ಎರಡ್ ಚಾನಲ್, ಎರಡ್ ಚಾನಲ್ ಸೇರಿ ಒಂದ್ ಟೀಮ್ ಕೊಡ್ಲಿ ಸಾಕು, ನಮ್ಗೆ ಎರಡ್ ಟೀಮ್ ಬೇಡ.
ನಾ ನಾನು ಏಕೆಂತ ಹೇಳಿದ್ರೆ ಏಕೆಂತ ಹೇಳಿದ್ರೆ ಎಲ್ಲ ನಾನೇ
ಕೊಡ್ಬೋದಲ್ಲ ಒಂದು ಸಂಘ. ಈಗ ಒಂದ್ ಸಂಘ ನಡೆಸ್ತಾ ಇದೆ ಅಂತಂದ್ರೆ.
ನಾನ್ ಹೇಳೋದು ಕೇಳು. ನಮ್ಮ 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 ಇದರಲ್ಲಿ ಯೂತ್ ವಿಂಗ್ ಅವರೇ ಒಂದು ಒಂದು ಫ್ರೀ ಆಗಿ ಕೇಳಿದಾರೆ ನಮ್ಮ ಇದರಲ್ಲಿ. ಯಾಕಂದ್ರೆ ಕೊಡಗು ಹಿಂದೂ ಮಲಯಾಳಿ ಸಮಾಜದವರು ಯೂತ್ ವಿಂಗ್ ಅವರು ಒಂದು ಒಂದು ಫ್ರೀ ಆಗಿ ಒಂದು ಕೊಡಿ ನಮ್ಮ ಎಲ್ಲರೂ ಸಂಘದ. ಅವ್ರೇನ್ ಹೇಳಿದ್ರು ಗೊತ್ತುಂಟು, ನಮ್ಮ ಸಂಘದ ಎಲ್ಲ ಯಾರಿಗೆ ಇದರಲ್ಲಿ ಇಲ್ಲ, ಅವರು ಬೇಕಾದ್ರೆ ಆಡ್ಲಿ, ಅವ್ರು ದುಡ್ಡು ಕೊಟ್ಬಿಟ್ಟು ಆಡ್ಲಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನನಿ ನಾನು ನನಗೆ ನಾನು ಇಷ್ಟೆಲ್ಲ ಕಷ್ಟಪಡ್ತಾನೆ, ನನಗೇನಾದ್ರು ಫ್ರೀ ಆಗಿ ಕೊಡ್ತಾರ? ನಾನು ಐದ್ ಸಾವಿರ ರೂಪಾಯಿ ಕೊಟ್ಟಿದ್ದೀನಿ, ಗೋ ನೋಡು, ಗೂಗಲ್ ಚೆಕ್ ಮಾಡು, ಕನ್ನಡ ಟೈರ್ ಅಂತ ಹೇಳ್ಬಿಟ್ಟು ಅಕ್ಷಯ್ ಹಾಕಿದ್ದಾನೆ ಐದ್ ಸಾವಿರ ರೂಪಾಯಿ.
ಹೌದೌದು, ನೋಡ್ದೆ ನೋಡ್ದೆ.
ಮತ್ತೆ ಯಾರು ಇದೆಲ್ಲ ಮಾಡಿಕೊಂಡಿರೋದಿಲ್ಲ. ಯಾಕಂದ್ರೆ ನನಗೆ ಅಷ್ಟೆಲ್ಲ ನಾನು ಆಡ್ತಾ ಉಂಟು, ಎಷ್ಟೆಲ್ಲ ನನ್ನ ಟೀಮಿಗೆ ಆಡ್ತಾ ಉಂಟು, ನನಗೆ ಅವರು ಫ್ರೀ ಆಗಿ ಕೊಟ್ಟಿದಾರ? ಯಾರಿಗೆ ಕೊಟ್ಟಿಲ್ಲ. ಎಲ್ಲ ಒಂದು ಇದು. ಏಕೆಂತಂದ್ರೆ ನಾವು ಎಲ್ಲಾರು ಕಾಣದಾರಪ್ಪ, ಏನೆಲ್ಲ ಭೂಲೋಕದಲ್ಲಿ ಏನೆಲ್ಲ ನಡೀತದೆ ಗೊತ್ತುಂಟಾ? ಇದೆಲ್ಲ ಸಣ್ಣ ಸಣ್ಣ ವಿಷಯದಲ್ಲಿ ಯಾರನ್ನ ದೂರ ಮಾಡ್ಕೊಂಡು ಇರ್ಬೇಡ. ಯಾಕೆಂದ್ರೆ ಎಲ್ಲಾರು ಬೇಕಾಗ್ತದೆ, ಕಷ್ಟಕ್ಕೆ ಎಲ್ಲಾರು ಇರ್ತದೆ. ಏಕೆ ಗೊತ್ತುಂಟ? ಅದೆಲ್ಲ ಒಂದು ಜ್ಞಾನ ಮಾಡ್ಬೇಡ.
ಹೌದು
ಹ್ಮ್ ನಾವು ಯಾಕೆಂತ ಹೇಳಿದ್ರೆ ನನ್ ನನ್ ಮೇಲೆ, ಯಾಕೆಂದ್ರೆ ನಾನು ಇದರಲ್ಲಿ ಏನಿಲ್ಲ ಅಣ್ಣ. ಯಾಕೆಂದ್ರೆ ನಾನು ಒಂದು ಟೀಮ್ ಹಾಕೊಂಡು ಆಡ್ತಾ ಇದ್ದೀನಿ, ಸ್ವಲ್ಪ ಪ್ಲೇಯರ್ನ ಮಾಡಿಕೊಡ್ತೀನಿ, ಸ್ವಲ್ಪ ಟೀಮ್ನ ಮಾಡಿ ಹೇಳ್ಕೊಡ್ತೀನಿ, ಹಾಕಪ್ಪ ಹಾಕಪ್ಪ ಅಂತ ಹೇಳ್ಬಿಟ್ಟು ಮಾಡಿಕೊಡ್ತೀನಿ ಅಷ್ಟೇ. ಇದೆಲ್ಲ ನಾನು ಬೇರೆ ಇದರಲ್ಲಿ ನಾನಿಲ್ಲ. ಯಾಕೆಂದ್ರೆ ದುಡ್ಡು ನೀವೇ ಫ್ರೀ ಆಗಿ ಕೊಟ್ಟರೆ ಆಡ್ಸಿ, ಅವರು ಫ್ರೀ ಆಗಿ ಕೊಟ್ಟರೆ ನೀವು ತಗೊಳ್ಳಿ, ಏನಿಲ್ಲ ನಂದು ಇದರಲ್ಲಿ ಏನಿಲ್ಲ. ಯಾಕೆಂದ್ರೆ ಅದರಲ್ಲಿ ಅಧ್ಯಕ್ಷರಿದ್ದಾರೆ, ಖಜಾಂಚಿ ಇದ್ದಾರೆ, ಟ್ರೆಸರ್ ಇದ್ದಾರೆ, ಇನ್ನೊಂದು ಅಧ್ಯಕ್ಷರಿದ್ದಾರೆ, ಎಲ್ಲರಿದ್ದಾರೆ. ಅದರಲ್ಲಿ ನನಗೆ
ಇನ್ನೊಂದ್ರದ್ದು ಅಧ್ಯಕ್ಷರು ಯಾರು? ಇನ್ನೊಂದ್ರದ್ದು ಅಧ್ಯಕ್ಷರು ಯಾರು?
ನಮ್ಮ ಪವಿತ್ರಾಟ.
ಹೌದಾ?
ಹ್ಮ್ ಒಂದು ಅಮೃತರಾಜಣ್ಣ, ಒಂದು ಪವಿತ್ರಾಟ.
ಹಾ ಹಾ
ನಮ್ಮ ಒಂದು ಒಂದು ಸಂಘದ ಒಂದು ಸಂಘದಲ್ಲಿ ಹಂಗೆ ಹಾಕಿದ್ದಾರೆ ಇವರು.
ಹಾ ಹಾ.
ಯಾಕಂದ್ರೆ ಸಂಘ ನಡೆಸೋದಲ್ಲ, ಯಾಕೆಂದ್ರೆ ನೂರಾರು ಮಾತಿರ್ತದಲ್ಲ, ಅವ್ರು ಕೊಟ್ರೆ ಇವ್ರು ಕೊಟ್ರು ಅಂತ.
ಕಲೆಕ್ಷನ್ ಮಾಡ್ತಾರಂತಲ್ಲ.
ಎಂತ ಕಲೆಕ್ಷನ್ ಆಯ್ತು ಎಲ್ಲ ನಮ್ಮ ಈ ಕೈಯಿಂದೆಲ್ಲ ನೋಡ್ಕೊಂಡು ಒಬ್ಬೊಬ್ಬರು ಒಬ್ಬೊಬ್ಬರು ಸ್ಪಾನ್ಸರ್ ಇಟ್ಕೊಂಡು ಮಾಡ್ತಾ ಇರೋದು. ಏನು ಕಲೆಕ್ಷನ್ ದುಡ್ಡಿಗೋಸ್ಕರ ಅಲ್ಲ, ಏನು ಅಂತ ಹೇಳಿದ್ರೆ ಇದರಲ್ಲಿ ಬಾಕಿ ಆದ್ರೆ ಏನಾದ್ರು ದುಡ್ಡು ಬಾಕಿ ಆದ್ರೆ ಸಂಘಕ್ಕೆ ಬಾಕಿ ಆಗುತ್ತೆ. ನನ್ ಮನೆಗೆ ತಗೊಂಡ್ ಹೋಗ್ತೀನಾ?
ಇಲ್ಲ, ಯಾರ ಮನೆಗೆ ಸಂಘ ಅಂದ್ಮೇಲೆ ಸಂಘಕ್ಕೆ ಹೋಗ್ತದೆ
ಅಷ್ಟೇ. ಯಾರ ಮನೆಗೆ ತಗೊಂಡ್ ಹೋಗ್ತಾರ? ಯಾರ ದುಡ್ಡು ಮಾಡಕ್ಕಾಯ್ತ? ಎಲ್ಲ ಲೆಕ್ಕಾಚಾರ ಇರುತ್ತೆ. ಯಾಕಂದ್ರೆ ಎರಡು ಸಂಘ ಆಗುವಾಗ ಒಂದು ಸಂಘ ಆದ್ರೆ ಯಾರಿಗಾದ್ರೂ ಮುಳಿಸಬಹುದು, ಇದು ಎರಡು ಸಂಘ, ಅದರಲ್ಲಿ ಯಾರಿಗೆ ಏನ್ ಮಾಡಕ್ ಆಗಲ್ಲ. ಆತರ ಒಂದು ಇದು. ಎಲ್ಲ ಯಾರಿಗೆ ಬೇಕಾಗಿ ಯಾರಿಗೆ ಇದೆಲ್ಲ ಇದೆ. ಒಂದು ಮ್ಯಾಚ್ ನಡೆಯುವಾಗ ಯಾರು ದುಶ್ಮನ್ ಮಾಡ್ಕೊಂಡು ಇದಕ್ಕೆ ಮಾಡಕ್ ಮಾಡೋದಲ್ಲ, ಗೊತ್ತುಂಟಲ್ಲ. ನೀನ್ ಯಾಕಂತ ಹೇಳಿದ್ರೆ ನನ್ ನೀನ್ ನನ್ ಮೇಲೆ ಇದು ಮಾಡ್ಬೇಡ, ನಾನ್ ಟೀಮ್ ಕೊಡೋದಿಲ್ಲ ಅಂತ ಏನು ಹೇಳಿಲ್ಲಲ್ಲ. ನೀನು ಅದು ಜ್ಞಾನ ಮಾಡ್ಬೇಕು.
ನಾನ್ ನಿಮ್ಮೇಲೆ ನಾವೇನ್ ತಿಳ್ಕೊಂಡಿಲ್ಲಪ್ಪ, ನಾನೇನ ಆತರ ತಿಳ್ಕೊಂಡ.
ಯಾಕಂತ ಹೇಳಿದ್ರೆ ಯಾಕೆ ಯಾಕೆ ಅಂತ ಗೊತ್ತುಂಟ, ನಾನ್ ಯಾರ ಮೇಲೆ ನಿಶ್ಚಯ ಮಾಡಿಲ್ಲ. ನಿನಗೆ ನೀನ್ ನನ್ನ ಹತ್ರ ಒಂದು ಐಕಾನ್ ಮಾಡಿ ಕೊಡುವ ಅಂತ ಹೇಳಿದ್ರೆ ನಿನಗೊಂದು ಐಕಾನ್ ಆವತ್ತೇ ಮಾಡಿ ಮಡಗಿದ್ರು, ನೀನೇ ಟೀಮ್ ಹಾಕಿಲ್ಲ, ಅದು ನನ್ ಫಾಲ್ಟಾ?
ಹೌದು ಹೌದು,
ನಾನ್ ನಿನಗೆ ಹೇಳ್ತಾ ಇತ್ತಲ್ಲ, ಐದ್ ಸಾವಿರ ಕೊಟ್ರೆ ಅವ್ರು ಹಾಕದಪ್ಪ, ನಾನೇ ಹಾಕಿದೀನಿ ಐದ್ ಸಾವಿರ ಅಂತ ಹೇಳಿಲ್ಲ.
ಹೌದು ಹೌದು ಹೌದು.
ಮತ್ತೆ ಇದರಲ್ಲಿ ಏನು?
ನಾನ್ ಹಾಕಕ್ ರೆಡಿ. ಈಗ ಶ್ರೀನಿ ಇದಲ್ಲ, ಅವನು ಹಂಗಂತ ಹೇಳಿದಕ್ಕೆ.
ಹ್ಮ್ ಎಲ್ಲ ಯಾರು ಶ್ರೇಣಿ ಇದರಲ್ಲಿ ಯಾರಿದ್ರು ನಿಮಗೆ ಯಾಕೆಂದ್ರೆ ಆ ತರ ಆದ್ರೆ ಸುಮಾರು ಜನ ನಮ್ಮ ಸಂಘದವರೇ ಕೊಟ್ಟಿಲ್ಲ, ಇನ್ಯಾಕೆ ಅವ್ರಿಗೆ ಕೊಟ್ಟಿರ್ತಾರೆ? ಯಾಕೆಂದ್ರೆ ಚಾನೆಲ್ ಅವರು ನಮ್ಮ ಇದರಲ್ಲಿ ಚಾನೆಲ್ ಅವರು ಇದ್ದಾರಲ್ಲ, ಅವರಿಗೇನು ಟೀಮ್ ಕೊಟ್ಟಿಲ್ಲ.
ಹಾ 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 ಹಾ
ಯಾಕಂದ್ರೆ ಅವರೆಲ್ಲ ಸೇರಿ ಒಂದು ಟೀಮ್ ಹಾಕೋಣ ಅಂತ ಹೇಳಿದ್ರೆ ಅವ್ರಿಗೂ ಕೊಟ್ಟಿಲ್ಲ.
ಹಾ
ಅವರಲ್ಲಿ ಅದರಲ್ಲಿ ದಿನೇ ದಿನೇಶ್ ಅಣ್ಣವರು ಇವರು ನಮ್ಮ ಇವರೆಲ್ಲ ನಮ್ಮ ಸಂಘದಲ್ಲಿ ಇರೋರಲ್ಲ, ಅವರಿಗೇನು ಕೊಟ್ಟಿಲ್ಲ.
ಹ್ಮ್
ಎಲ್ಲರೂ ಇದ್ದಾರಲ್ಲ, ನಿಮ್ಮ ಪ್ರೆಸ್ ಅವರೇ ನಮ್ಮ ಇದರಲ್ಲಿ ಇದ್ದಾರಲ್ಲ.
ಹೌದು ಹೌದು.
ಹ ಏಕೆ ಅಂತ ಹೇಳಿದ್ರೆ ಎಲ್ಲ ಒಂದು ಇದರಲ್ಲಿ ಇರ್ತದೆ.
ಹಾ ಹಾ
ಈಗ ನಿನ್ನ ಹತ್ರ ನಾನೇನ್ ಹೇಳಿದ್ದು, ನೀನ್ ಹಾಕಿದ್ರೆ ಹಾಕಪ್ಪ, ನನಗೇನಿಲ್ಲ, ನಿನಗೆ ಫ್ರೀ ಆಗಿ ಕೊಟ್ಟ ತಕೊಂಡಿರ್ಲಿಲ್ಲ ಯಾವತ್ತು.
ಹೌದು ಹೌದು
ಇದು ಎರಡು ಸಂಘ ನಡೆಸೋದು. ಅವರು ಒಬ್ಬದಾದ್ರೆ ಏನಾದ್ರು ಮಾಡ್ಬೋದು. ಇದು ಒಬ್ಬರಿಗೆ ಒಬ್ಬರಿಗೆ ಆಗ ಒಬ್ಬರಿಗೆ ಅವರಿಗೆ ಕೊಟ್ರೆ ಇವರಿಗೊಂದು ಕೊಡ್ಬೇಕು ಅಂತ ಹೇಳ್ತಾರೆ.
ಹ್ಮ್
ಅದರಲ್ಲಿ ಹಂಗೆ ಹಿಂಗೆ ಆಗ್ಬಿಡುತ್ತೆ. ಅದೆಲ್ಲ ನೀವು ನೀವೇನು ಅಂತ ಹೇಳಿದ್ರೆ ನಿಮಗೆ ಬುದ್ಧಿ ಇರೋರು, ನೀವೆಲ್ಲ ತಿಳ್ಕೊಂಡ್ ಮಾಡ್ಬೇಕು. ಇದೊಂದು ಸಂಘ ಸಂಸ್ಥೆ, ಅದರಲ್ಲಿ ನೂರಾರು ಮಾತಿರ್ತದೆ. ನಾನು ಒಂದ್ ನಮ್ಮ ಕೊಡಗು ಹಿಂದೂ ಮಲಯಾಳ ಸಮಾಜದಲ್ಲಿ ನಾನೂರ ಐವತ್ತು ಮೆಂಬರ್ ಇದ್ದಾರೆ. ಇನ್ನೊಂದರಲ್ಲಿ ಇನ್ನೂರು ಚಿಲ್ಲರೆ ಮೆಂಬರ್ ಇದ್ದಾರೆ ನಮ್ಮ ಕನ್ನಡ ನಾಯಕರಲ್ಲಿ.
ಹಾ.
ಎಲ್ಲರಿಗೂ ಹೇಳ್ಬೇಕಲ್ಲ ಈ ಲೆಕ್ಕಾಚಾರ. ಯಾಕಂತಂದ್ರೆ ಯಾ ಸಂಘ ಸಂಸ್ಥೆ ಅಂತ ಹೇಳಿದ್ರೆ ಎಲ್ಲರಿಗೂ ಹೇಳ್ಬೇಕಲ್ಲಪ್ಪ. ಈ ದುಡ್ಡು ಕೇಳ್ತಾರಲ್ಲ, ಹೆಂಗಾಯ್ತು ಏನಾಯ್ತು ಅಂತ ಕೇಳಕ್ಕೆ ಸುಮಾರು ಜನ ಇರ್ತಾರೆ. ಅದಕ್ಕೋಸ್ಕರ ಬೇರೇನು ಬೇರೇನಿಲ್ಲಲ್ಲ.
ಹಾ.
ಊಟ ಆಯ್ತಾ?
ಊಟ ಹಿಂದೆ ಇಲ್ಲ ಅಣ್ಣ, ಈಗ ಹೋಗ್ ಮಾಡ್ಬೇಕು. ತಿಂದಾಯ್ತಾ ಊಟ?
ನಾನು ಇಲ್ಲ, ನಾನೀಗ ಬಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ಹಿಂಗೆ ಇದ್ದೆ ನಾನು. ಯಾಕಂದ್ರೆ ನಮ್ದು ಸ್ವಲ್ಪ ಶಾಪ್ ಅಲ್ಲಿ ಹಂಗೆ ಹಿಂಗೆ ಏನೆಲ್ಲ ಸಿಸ್ಟಮ್ ಎಲ್ಲ ಸ್ವಲ್ಪ ರಿಪೇರ್ ಆಯ್ತು. ಅದೆಲ್ಲ ಆ ಕಡೆ ಈ ಕಡೆ ಮಾಡಿ ಎಲ್ಲ ತಲೆಬಿಸಿಯಲ್ಲಿ ಹಿಂಗೆ ಇರ್ತಾ ಇದ್ದೀನಿ. ಅಷ್ಟೊತ್ತಿಗೆ ಅವರಿಗೆ ನಮ್ದು ಕಂಬ ಅಲೈನ್ಮೆಂಟ್ ಮಿಷನ್ ಸ್ವಲ್ಪ ಇದಾಯ್ತು, ಅದೊಂದು ಮಾನಿಟರ್ ವರ್ಕ್ ಆಗ್ತಾ ಇದ್ದಿಲ್ಲ. ಹಂಗೆ ಹಿಂಗೆ ಅವರಿಗೆ ಫೋನ್ ಮಾಡ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ನಿಂದು ಫೋನ್ ಬರ್ತಾ ಇತ್ತು. ನಾಳೆ ಬರ್
ಅದೇ ಆ ಗ್ರೂಪ್ ಅಲ್ಲಿ ನೀವ್ ಹಾಕಿದ್ರಲ್ಲ, ಅದಕ್ಕೆ ನಾನು ನೀ- ನೀವ್ ಹಾಕಿದ್ದು ಅಂತ ಗೊತ್ತಿಲ್ಲ, ಆಮೇಲೆ ನೋಡ್ದೆ ನಿಮ್ ನಂಬರ್.
ನಾನೇನೆ ನಾನೇನ್ ತಪ್ಪಾಕಿದ್ದೀನಿ ಅಂತ ನೀನ್ ಹೇಳು. ಹದಿನೈದು ತಮ್ ತಂಡದ ಮಾಲೀಕರಿಗೆ ಒಂದು ಇದು ಏನು ಅಂತ ಹೇಳಿ ವಿನಂತಿ ಅಂತ ಹೇಳಿದ್ರೆ, ನಿಮ್ಮ ಐಕಾನ್ ಪ್ಲೇಯರು ನಿಮ್ಮ ಲೋಗೋನು ಬಿಡಿ ಅಂತ ಹೇಳಿದ್ರು.
ಆಗ ಹತ್ತಾರನೇ ಟೀಮ್ ಬೇಡ ಅಂತನಾ?
ಇಷ್ಟಪ್ಪ, ಈ ಹದಿನೈದು ಆದ್ಮೇಲೆ ಹದ್ ಹದಿನಾರು ಅಂತ ಹೇಳಕ್ ಆಗ್ತದಾ? ನೀನೇನು ನಾಗೇಶು, ನೀನ್ ಮಾತಾಡಕ ನೀನೊಂದು ಇದ್ರಲ್ಲಿ ನೋಡ್ಕೋ. ಹದ್ನಾರು ಬಂದ್ರೆ ಎಲ್ಲ ಹದ್ನಾರು ಹೇಳೋದು.
ಹೌದು, ಮತ್ತೆ ಇಪ್ಪತ್ತು ಟೀಮ್ ರೆಡಿ ಇದಾವೆ ಅಂತ ಹೇಳ್ತಿದ್ರು.
ಇಪ್ಪತ್ತು ಟೀಮ್ ಅವರು ಇದ್ರು. ಏಕಂದ್ರೆ ಈ ಈಗ ನಿಂತರ ನೀನು ಇಲ್ಲ ಅಂತ ಹೇಳಿದೆ, ಬೇರೆಯವರು ಇಲ್ಲ ಅಂತ ಹೇಳಿದ್ರೆ, ಆತರ ಇಲ್ಲ ಅಂತ ಹೇಳಿದ್ರೆ ಇದು ಯಾರಿಗೆ? ಈಗ ಶ್ರೀಮಂಗಲದಲ್ಲಿ ಕೊಡಗು ಹಿಂದೂ ಮಲಯಾಳಿ ಸಮಾಜ ಅವರು ಇಲ್ಲ, ಮತ್ತೆ ಬಿ ವೈ ಸಿ ಕಾಕೂರ್ ಇಲ್ಲ, ಕಾವೇರಿ ಟೈಲ್ಸ್ ಅವರು ಇಲ್ಲ, ಈ ತರ ಈ ತರ ಒಬ್ಬೊಬ್ಬರು ಇಲ್ಲ ಇಲ್ಲ ಅಂತ ಹೇಳುವಾಗ ನಾವೇನ್ ಮಾಡಕ್ಕಾಗ್ತದಪ್ಪ? ನಾವು ಬಾ ಅಂತ ಹೇಳ್ಬಿಟ್ಟು ಕೊಡಕ್ಕಾಗ್ತದ?
ಇಲ್ಲ, ನಾವು ಇದೆ ಅಂತ ಹೇಳ್ತಾ ಇದೀವಲ್ಲ, ನಮ್ ನಮ್ಮ ಟೀಮ್ ಇದೆ ಅಂತ ಹೇಳ್ತಾ ಇದೀವಲ್ಲ.
ನಿಮ್ಮ ಈ ಟೀಮ್ ಇದ್ರೆ ನೀವು ಐದ್ ಸಾವಿರ ಕೊಟ್ಬಿಟ್ಟು ಎಂಟರ್ ಮಾಡ್ಕೊಂಡು ಅವರಿಗೆ ದುಡ್ಡು ಕೊಡಿಸೋದು ಅವ್ರು ಹಾಕ್ತಾರಲ್ಲ. ನಾನ್ ಹಾಕದ? ಇದು ನಾನ್ ಹಾಕಿದ ಎಂಟರ್ ಮಾಡಿದ? ನೀನ್ ನೋಡಿ
ಎರಡು ಸಂಘದಿಂದ
ಎಲ್ಲ ನಾನ್ ಹೇಳೋದ್ ಕೇಳೋಣ. ನೀನ್ ಯಾಕಂದ್ರೆ ಐದ್ ಸಾವಿರ ಗೂಗಲ್ ಪೇ ಮಾಡಿದ್ದು ಬೇರೆಯವರಿಗೆ, ಯಾಕಂದ್ರೆ ಅದ್ರಲ್ಲಿ ಇರು ಅವ್ರಿಗೆ ಎಂಟ್ರ್ ಮಾಡೋದು ಬೇರೆಯವರು. ಅದಕ್ಕೋಸ್ಕರ ನಾನ್ ಹಾಕಿದ ಎಂಟ್ರ್ ಮಾಡೋದ? ಹ ಅವರೇ ಎಂಟ್ರ್ ಮಾಡೋದಲ್ಲ, ನೀವು ಅವರಿಗೆ ಹೇಳ್ಬಿಟ್ಟು ಅವರಿಗೆ ಎಂಟ್ರ್ ಮಾಡಿಸಿ.
ಅವ್ರ ಅವ್ರು ಯಾರು ಅದು ಗ್ರೂಪ್ ಅಲ್ಲಿ ಮೆಸೇಜ್ ಮಾಡಕ್ ಹೇಳಿ ಅವ್ರಿಗೆ, ನನ್ಗೆ ಗ್ರೂಪ್ ಅಲ್ಲಿ ಯಾರು ದುಡ್ಡು ತಗೊಂಡು ಇದ್ ಮಾಡ್ತಾರಲ್ಲ ಅವರು ಯಾರು?
ಯಾರು ದುಡ್ಡು ತಗೊಂಡು ಇರೋದು ಅವರು ಅಲ್ಲಿ ಗೂಗಲ್ ಏನ ಗೂಗಲ್ ಪೇ ಮಾಡೋದು ಅವರು.
ಯಾರು ರೀನಾ ರೀನಾ ಅವರ? ಹಾ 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 ಅವ್ರಿಗೆ ಅವ್ರಿಗೆ ಒಂದ್ ಫೋನ್ ಮಾಡಕ್ ಹೇಳಿ ಅಣ್ಣ ನನ್ಗೆ.
ಅವರೇ ಅವರಿಗೇನೆ ಗೂಗಲ್ ಪೇ ಮಾಡೋದು. ನೀ ಅವ್ರ ಯಾಕೆ ನಿನಗೆ ಫೋನ್ ಮಾಡಕ್ಕೆಲ್ಲ, ನೀನ್ ಅವರಿಗೆ ಫೋನ್ ಮಾಡು.
ಅವರೇ ತಾನೇ ಫೋನ್ ಈಗ ಗೂಗಲ್ ಪೇ ಮಾಡೋದು.
ಅವರೇ ಗೂಗಲ್ ಪೇ ಮಾಡೋದಕ್ಕೆ ಅವರೇ ಯಾಕೆ ನಿನಗೆ ಮಾಡೋದು? ನೀನ್ ಅವರಿಗೆ ಮಾಡಪ್ಪ.
ವಾ.
ಮತ್ತೆ ನೀನ್ ಗ್ರೂಪ್ ಅಲ್ಲಿ ಇರೋದಲ್ಲ, ನೀನ್ ಅವರಿಗೆ ಮಾಡು.
ಈಗ ನಾವು ಮಾಡಿದ್ರೆ ಅದು ತಪ್ಪಾಗ್ತದೆ.
ನೀ- ನೀ ಮಾ-
ಅವರು ಗೂಗಲ್ ಪೇ ಈಗ ನೀವು ಅವರು ಕೇಳ್ಬೇಕು, ನೀವು ನೋಂದಣಿ ಮಾಡಿದಿರಲ್ಲ, ದುಡ್ಡು ಹಾಕ್ತೀರಾ ಇಲ್ಲ ರಿಮೂವ್ ಮಾಡ್ಬೇಕಾ, ಇಲ್ಲ ತಂಡ ಇಲ್ವಾ ಅಂತ ಕೇಳ್ಬೇಕು.
ಇಲ್ಲ ಇಲ್ಲ ರಿಮೂವ್ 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 ಮಾಡೋದು ಅದೆಲ್ಲ ನೀ ಮಾತಾಡೋದು ಬೇಡ. ಗೂಗಲ್ ಪೇ ಮಾತ್ರ ನಂಬರ್ ಕೊಟ್ಟಿದೆ, ಅದಕ್ಕೆ ಅಧ್ಯ ಅಧ್ಯಕ್ಷರಿದ್ದಾರೆ, ಟ್ರೆಸರ್ ಇದ್ದಾರೆ, ಅವ್ರಿಗೆ ತರ ಮಾತಾಡಿ. ಸುಮ್ಮನೆ ಮಾತಾಡ್ಕೊಂಡು ಇರೋದು ಬೇಡಪ್ಪ. ನೀ ಕಟ್ ಮಾಡಪ್ಪ, ನೀನ್ ಸುಮ್ಮನೆ ನನಗೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.